CAMERA ಕಂಡು ಓಟಕ್ಕಿತ್ತ DHO. DHO ವಿರುದ್ಧ ಕಿರುಕುಳದ ಆರೋಪ ಮಾಡಿದ್ದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ DHO ಸುನಿಲ್ ಆಫೀಸ್ನಿಂದ ಓಟಕ್ಕಿತ್ತ ಅಧಿಕಾರಿ. ನೋಟಿಸ್ ನೀಡಿ ಕಿರುಕುಳ ನೀಡುತ್ತಾ ಇದ್ದಂತಹ DHO. DHO ಕಿರುಕುಳ ಹಿನ್ನೆಲೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ ಎಂದು ಮೇಲಧಿಕಾರಿಗೆ ಪತ್ರ. ಡಿಸಿ ಕಚೇರಿಯಲ್ಲಿ ಪ್ರತಿಕ್ರಿಯೆ ಕೇಳಲು ಹೋದಾಗ CAMERA ಕಂಡು ಓಡಿ ಹೋದ ಅಧಿಕಾರಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ DHO ಸುನಿಲ್ ಕುಮಾರ್.
ಸರ್, ಒಂದು ರಿಯಾಕ್ಷನ್ ಬೇಕಿತ್ತು ಸರ್ ನಿಮ್ದು.